ರಾಜಸ್ಥಾನದ ಜೈಸಲ್ಮೇರ್ ಅನ್ನುವಂತಹ ಜಿಲ್ಲೆಯಲ್ಲಿ ಈಗಲೂ ಕೂಡ ಜನಗಳು ಸ್ನಾನವನ್ನ ಮಾಡೋದಿಲ್ಲ, ಅಷ್ಟು ನೀರಿನ ಭೀಕರತೆ ಇದೆ. ಯಾರು ಕೂಡ ಬಳಸಿದಂತಹ ಅಡಿಗೆಯ ಪಾತ್ರೆಗಳನ್ನ ನಿಮ್ಮ ಹಾಗೆ ಗಂಟೆಗಟ್ಟಲೆ 25 ಲೀಟರ್ ನೀರು ಊದಿ ಒಂದ್ ಮಡಿಕೆಗೆ ತೊಳೆದು ಮೋರಿಗೆ ಬಿಡುವಂತಹ ವ್ಯವಸ್ಥೆ ಇಲ್ಲ ಮಕ್ಕಳೇ. ಹಾಗಾದ್ರೆ ಸ್ನಾನ ಹೇಗ್ ಮಾಡ್ತಾರೆ, ಪಾತ್ರೆಗಳನ್ನು ಹೇಗ್ ತೊಳಿತಾರೆ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರ್ಬೋದು. ಅಲ್ಲಿಯ ಜನಗಳು ಒದ್ದೆಯ ಬಟ್ಟೆಯಿಂದ ತಮ್ಮ ಮೈ ಕೈ ಮುಖಗಳನ್ನ ಸೀಟಿಕೊಂಡು ಸ್ವಚ್ಛಗೊಳಿಸ್ಕೋತಾರೆ. ಅಂತಹ ಒಂದು ದುಸ್ಥಿತಿ ಇದೆ. ತಾವೇ ತಯಾರು ಮಾಡಿದಂತಹ ಅಡಿಗೆ ಪಾತ್ರೆಗಳನ್ನ ಒಣಮಣ್ಣಿನಿಂದ ಒರೆಸಿಕೊಂಡು ತದನಂತರ ಒದ್ದೆ ಬಟ್ಟೆಯಿಂದ ಅವುಗಳನ್ನು ಸ್ವಚ್ಛಗೊಳಿಸಿಕೊಂಡು ಜೀವಿಸುವಂತಹ ಒಂದು ದುಸ್ಥಿತಿ ನಮ್ಮ ರಾಷ್ಟ್ರದ ರಾಜಸ್ಥಾನ್ ರಾಜ್ಯದ ಜೈಸಲ್ಮೇರ್ ಜಿಲ್ಲೆಯಲ್ಲಿದೆ. ಇಂತಹ ಒಂದು ದುಸ್ಥಿತಿ 2035-40ರ ಆಸುಪಾಸಿನಲ್ಲಿ ಕರ್ನಾಟಕದ 7-8 ಜಿಲ್ಲೆಗಳು, ಅಂದ್ರೆ ಉತ್ತರ ಕರ್ನಾಟಕದ 7-8 ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳಿ ಪರಿಸರ ತಜ್ಞರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದ್ರಿಂದ ಮಕ್ಕಳೇ, ತಾವೆಲ್ಲರೂ ಬಹು ಎಚ್ಚರಿಕೆಯಿಂದ ಜಲವನ್ನ ಸಂರಕ್ಷಿಸುವಂತಹ ಕೆಲಸವನ್ನು ಮಾಡಬೇಕು.